ಸ್ನೇಹಿತರೆ, ನಾವು ಧ್ಯಾನ ಅಂತೂ ಶುರು ಮಾಡಿಬಿಡ್ತೀವಿ, ಆದರೆ ಈ ಧ್ಯಾನದ ಜರ್ನಿಯಲ್ಲಿ, ನಮ್ಮ ಈ ಆಧ್ಯಾತ್ಮಿಕ ಪಯಣದಲ್ಲಿ ಕೆಲವೊಂದು ಬಾರಿ ಒಂದು ಡೌಟ್ ನಮಗೆ ಕಾಡೋಕ್ಕೆ ಶುರುವಾಗುತ್ತೆ ಅಲ್ವಾ? ನಾನು ಸ್ಪಿರಿಚುವಲಿ ಮುಂದೆ ಹೋಗ್ತಾ ಇದ್ದೀನೋ ಇಲ್ವೋ, ಅಥವಾ ನಾನು ಅಲ್ಲೇ ಎಲ್ಲಿ ಸ್ಟಾರ್ಟ್ ಮಾಡಿದ್ದೀನೋ ಅಲ್ಲೇ ಸ್ಟ್ರಕ್ ಆಗಿಬಿಟ್ಟಿದ್ದೀನ? Because ತುಂಬ ಜನಕ್ಕೆ ಏನಾಗುತ್ತೆ, ನಾವು ಎಷ್ಟೋ ಎಕ್ಸ್ಪೀರಿಯನ್ಸ್ ಕೇಳಿರ್ತೀವಲ್ವ, ಧ್ಯಾನ ಮಾಡೋದ್ರಿಂದ ನನಗೆ ಆರೋಗ್ಯ ಚೆನ್ನಾಗಾಗಿದೆ, ಸಿಚುವೇಶನ್ಸ್ ಚೆನ್ನಾಗಾಗಿದೆ ಅಂತ. ಆದರೆ ಇನ್ನೂ ಎಷ್ಟೋ ಜನಕ್ಕೆ ಯಾವ ಡಿಫ್ರೆನ್ಸನ್ನು ಕೂಡ ಐಡೆಂಟಿಫೈ ಮಾಡೋಕ್ಕೆ ಕಷ್ಟ ಆಗ್ತಾ ಇರುತ್ತೆ. ಸೊ ಆಗ ಪ್ರತಿ ಒಬ್ಬರಲ್ಲೂ ಕೂಡ ಈ ಪ್ರಶ್ನೆ ಹುಟ್ಟುತ್ತೆ, ನಾನು ಆಧ್ಯಾತ್ಮಿಕ ಪಯಣದಲ್ಲಿ ಮುಂದೆ ಹೋಗ್ತಾ ಇದ್ದೀನಾ, ಅಲ್ಲೇ ಸ್ಟ್ರಕ್ ಆಗಿಬಿಟ್ಟಿದ್ದೀನಾ, ಅಥವಾ ಹಿಂದೆ ಬೀಳ್ತಾ ಇದ್ದೀನಾ ಅಂತ. ಎಸ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರಿಯಾಂಕಾ. ಇವತ್ತಿನ ವಿಡಿಯೋದಲ್ಲಿ ಇದನ್ನೇ ನಾವು ಡಿಸ್ಕಸ್ ಮಾಡೋಣ. ನನ್ನ ಈ Spiritual Seed ಚಾನಲನ್ನು ನೀವು ಮೊದಲೇ ಬಾರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕಕ್ಕಿರೋ ಈ ಬೆಲ್ ಐಕನನ್ನು ನೀವು ಪ್ರೆಸ್ ಮಾಡಿದಾಗ ಪ್ರತಿ ವಾರ ನಾನು ರಿಲೀಸ್ ಮಾಡೋ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರ್ತಾ ಹೋಗುತ್ತೆ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ತುಂಬ ಜನ ನಾವು ನೋಡ್ತಾ ಇರ್ತೀವಲ್ವ, ನಮಗೆ ಯಾವ ವಿಷನ್ಸ್ ಕಾಣಿಸ್ತಾ ಇಲ್ಲ. ಯಾಕಂದರೆ ಬೇರೆಯವರ ಎಕ್ಸ್ಪೀರಿಯನ್ಸನ್ನು ನಾವು ಕೇಳ್ತಾ ಹೋಗ್ತೀವಲ್ವ, ನನಗೆ ವಿಷನ್ಸ್ ಕಾಣ್ತಾ ಇದೆ, ನಾನು ಅಲ್ಲಿ ಟ್ರಾವೆಲ್ ಮಾಡಿದ್ದೆ, ನನಗೆ ಬೆಳಕು ಕಾಣ್ತು, ನನಗೆ ಋಷಿಗಳು ಕಂಡ್ರು, ನನಗೆ ನನ್ನ ಪೇರೆಂಟ್ಸ್ ಕಂಡ್ರು, ಹೀಗೆ ಎಷ್ಟೋ ಥರ್ಡ್ I ಎಕ್ಸ್ಪೀರಿಯನ್ಸನ್ನು ಹೇಳ್ತಾ ಇರ್ತಾರಲ್ವ. ಇನ್ನೂ ಕೆಲವು ಜನರಿಗೆ ಥರ್ಡ್ I experience ಆಗ್ತಾ ಇರೋದಿಲ್ಲ, ಏನೂ ಕಾಣ್ತಾ ಇರೋದಿಲ್ಲ. ಸೊ ಅವ್ರು ಏನು ಅನ್ಕೊಂಡ್ಬಿಡ್ತಾರೆ, ನಾನು ಧ್ಯಾನ ಸರಿಯಾಗಿ ಮಾಡ್ತಾ ಇಲ್ವೇನೋ, ನಾನು ಸ್ಪಿರಿಚುವಲಿ ಮುಂದೆ ಹೋಗ್ತಾ ಇಲ್ವೇನೋ ಅಂತ ಧ್ಯಾನವನ್ನು ಮಾಡೋದು ಕೂಡ ತುಂಬ ಜನ ಡಿಸ್ಕಂಟಿನ್ಯೂ ಮಾಡಿಬಿಡ್ತಾರಲ್ವ. ಸೊ ಹೇಗೆ ತಿಳಿಯೋದು ನಮ್ಮ ಈ ಸ್ಪಿರಿಚುವಲ್ ಜರ್ನಿಯಲ್ಲಿ ನಾವು ಮುಂದೆ ಹೋಗ್ತಾ ಇದೀವಾ ಅಥವಾ ಸ್ಟ್ರಕ್ ಆಗಿದ್ದೀವಾ ಅಂತ? ಸೊ ಫಸ್ಟ್ ಥಿಂಗ್ ಏನು ಬರುತ್ತೆ, ಏನಾಗುತ್ತೆ ಅಂದರೆ, ಸೊ ಮೊದಲನೇದಾಗಿ ನಮ್ಮ ಲೈಫಲ್ಲಿ ಏನು ಬದಲಾವಣೆ ನಮಗೆ ಕಾಣುತ್ತೆ ಅಂದರೆ ಕ್ಲಾರಿಟಿ ಆಫ್ ಥಾಟ್ಸ್ ಅಲ್ವಾ. ಸೊ ಏನೇ ಕೆಲಸ ಮಾಡೋಕ್ಕೋದ್ರೂ ಕೂಡ ಒಂದು ತಿಳಿದೇ ಒಂದು ಸ್ಟ್ರಾಂಗ್ ಕ್ಲಾರಿಟಿ ನಮಗೆ ಶುರುವಾಗ್ತಾ ಹೋಗುತ್ತೆ. ನಮಗೆ ಏನು ಬೇಕೋ ಏನು ಬೇಡವೋ, ಹಾಗೆ ಯಾವುದು ಸತ್ಯನೋ ಯಾವುದು ಅಸತ್ಯನೋ, ಯಾವುದು ಧರ್ಮ ಯಾವುದು ಅಧರ್ಮ, ಇದೆಲ್ಲದ್ರ ಮೇಲೆ ನಮಗೆ ಒಂದು ಕ್ಲಾರಿಟಿ ಬರ್ತಾ ಹೋಗುತ್ತೆ. ಯಾವಾಗ ನಮಗೆ ಪ್ರತಿಯೊಂದು ವಿಷಯದ ಮೇಲೆ ಕ್ಲಾರಿಟಿ ಬರ್ತಾ ಹೋಗುತ್ತಲ್ವ, ನಮ್ಮ ಲೈಫಲ್ಲಿ ನಾವು ಈಸಿಯಾಗಿ ಡಿಸಿಷನ್ಸನ್ನು ತೊಗೊಳಕ್ಕೆ ಶುರು ಮಾಡ್ತೀವಿ, ಈಸಿಯಾಗಿ ಡಿಸಿಷನ್ಸ್ ತೊಗೊಳ್ತೀವಿ, ಡಿಸಿಷನ್ ಮಾಡ್ತೀವಿ.
ನೀವು ನಿಮ್ಮ ಫ್ರೆಂಡ್ಸ್ ಯಾರು ನಾನ್ ಮೆಡಿಟೇಟರ್ ಇದ್ದಾರಲ್ವ, ಅವರನ್ನು ನೀವು ಕೇಳಿ, ಅವ್ರಿಗೆ ಚಿಕ್ಕ ಚಿಕ್ಕದ್ದು ಡಿಸೈಡ್ ಮಾಡೋದು ತುಂಬ ಚಾಲೆಂಜಿಂಗ್ ಅನಿಸುತ್ತೆ. ಈವನ್ ಏನು ನಾಳೆ ಅಡುಗೆ ಮಾಡಬೇಕು, ಯಾರಿಗೆ ಏನು ಗಿಫ್ಟ್ ಕೊಡಬೇಕು, ಅಥವಾ ಯಾವುದೋ ಒಂದು ಶಾಪ್ಗೆ ಹೋದರೆ ಯಾವ ಬಟ್ಟೆಯನ್ನು ಸೆಲೆಕ್ಟ್ ಮಾಡಬೇಕು, ಅವರಿಗೆ ಫುಲ್ ಕನ್ಫ್ಯೂಷನ್. ಚಿಕ್ಕ ಚಿಕ್ಕ ವಿಷಯಕ್ಕೆ ಆ ಡಿಸಿಷನ್ ತೊಗೊಳೋದು ಅವ್ರ ಕೈಲಿ ಆಗ್ತಾ ಇರಲ್ಲ. ಇದೆಲ್ಲ ಕೂಡ because of emotional imbalance ಅಂತ ನಾವು ಹೇಳ್ಬೋದು. ಅಥವಾ ಲಾಟ್ಸ್ ಎಷ್ಟೊಂದು ಟ್ರಾಮಾ ಅವರಲ್ಲಿ ಅಡಗಿದಾಗ ಡಿಸಿಷನ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಸೊ ಫಸ್ಟ್ ನೀವು ಧ್ಯಾನ ಮಾಡ್ತಾ ಇದ್ದೀರ ಅಂದರೆ ನೀವು ಅಬ್ಸರ್ವ್ ಮಾಡ್ಕೊಳ್ರಿ, ನಿಮ್ಮ ಆಲೋಚನೆಯಲ್ಲಿ ನಿಮಗೆ ಆ ಸ್ಪಷ್ಟತೆ ನಿಮಗೆ ಸಿಗ್ತಾ ಹೋಗುತ್ತೆ, ಕ್ಲಾರಿಟಿ ಆಫ್ ಥಾಟ್ಸ್. ಎರಡನೇದು, ನಿಮಗೆ ಯಾವಾಗ ಏನು ಗೈಡೆನ್ಸ್ ಬೇಕೋ, ಏನು ಸಹಾಯ ಬೇಕೋ ಅದೆಲ್ಲವೂ ನಿಮಗೆ ಆನ್ ಟೈಮ್ ಸಿಗ್ತಾ ಹೋಗುತ್ತೆ. ಯಾವುದೋ ಒಂದು ರೂಪದಲ್ಲಿ ಅದು ಹೆಲ್ಪ್ ನಿಮಗೆ ಸಿಗುತ್ತೆ. ಇನ್ನೂ ತುಂಬ ಸಾರಿ ಏನಾಗುತ್ತೆ ಅಂದರೆ ಇನ್ನರ್ ಗೈಡೆನ್ಸ್ ನಿಮಗೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಗೈಡೆನ್ಸ್ಗೋಸ್ಕರ ಹೊರಗಡೆ ಎಲ್ಲೂ ಹೋಗೋ ಅವಶ್ಯಕತೆಯೇ ಇರೋದಿಲ್ಲ. ಯಾವಾಗಲೇ ಕೂಡ ನೀವು ಏನೇ ಮಾಡಬೇಕಂದ್ರೂ ಒಳಗಡೆಯಿಂದ ನಿಮಗೆ ಇಂಟ್ಯೂಷನ್ ಮುಖಾಂತರ ನಿಮಗೆ ಗೈಡೆನ್ಸ್ ಶುರುವಾಗ್ತಾ ಹೋಗುತ್ತೆ. ಎಸ್ ಆರ್ ನೋ ಅಲ್ವಾ? ಧ್ಯಾನ ಮಾಡ್ತಾ ಇದ್ದೀವಿ ಅಂತಂದರೆ ಎಲ್ಲರಿಗೂ ಒಂದೇ ರೀತಿಯಾದ ಎಕ್ಸ್ಪೀರಿಯನ್ಸ್ ಆದರೆ ಮಾತ್ರ ನಾವು ಈ ಆಧ್ಯಾತ್ಮಿಕದಲ್ಲಿ ಮುಂದೆ ಹೋಗ್ತಾ ಇದ್ದೀವಿ ಅಂತಲ್ಲ. ಇವೆಲ್ಲನೂ ಕೂಡ ಎಷ್ಟೋ ಇಂಪಾರ್ಟೆಂಟ್ ಆಗುತ್ತೆ. ಯಾವಾಗ ನಾವು ನಮ್ಮ ಆತ್ಮ ಚೈತನ್ಯದ ಜೊತೆ ಒಂದಾಗ್ತೀವಲ್ವಾ, ಅಂದರೆ ನಾನೇ ಆತ್ಮ ಸ್ವರೂಪ ಅಂತ ಒಪ್ಕೊಂಡಾಗ ಏನಾಗುತ್ತೆ, ನಮ್ಮ ಸೋಲಿಂದ ಆ ಗೈಡೆನ್ಸ್ ನಮಗೆ ಸಿಗ್ತಾ ಹೋಗುತ್ತೆ. ಸೋಲ್ ಲ್ಯಾಂಗ್ವೇಜ್ ಏನು ಅಂದರೆ ಇಂಟ್ಯೂಷನ್, ಅಂದರೆ ನಮ್ಗೆ ಅನ್ಸೋದು, ಬಲವಾಗಿ ಅನ್ಸೋದು, ಒಳಗಡೆಯಿಂದ ನಿಮಗೆ ಇನ್ನರ್ ಗೈಡೆನ್ಸ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಗುಣಗಳಲ್ಲಿ ನಾವು ಬದಲಾವಣೆ ನೋಡ್ತಾ ಹೋಗ್ತೀವಿ ಗೊತ್ತಿಲ್ಲಾರ್ದಂಗೆ. ನಮ್ಮನ್ನು ಯಾರೇ ನೋಯಿಸಿದ್ರು ಕೂಡ, ಏನೇ ಬೇಜಾರು ಮಾಡಿದ್ರು ಕೂಡ ಆ ಸಮಯಕ್ಕೆ ನಾವು ಹರ್ಟ್ ಆಗ್ತೀವಿ, ಇಲ್ಲ ಅಂತಲ್ಲ. ಆದರೆ ಧ್ಯಾನ ಮಾಡ್ತಾ ಮಾಡ್ತಾ ನಮ್ಮಲ್ಲಿ ಆ ಕ್ಷಮಿಸೋ ಗುಣವನ್ನು ನಾವು ಬೆಳೆಸ್ಕೊತಾ ಹೋಗ್ತೀವಿ. ಮುಂಚೆ ಚಿಕ್ಕ ಚಿಕ್ಕ ವಿಷಯಕ್ಕೂ ಬೇಜಾರಾಗಿ ಹರ್ಟ್ ಆಗಿ ಅದನ್ನೇ ನಾವು ಎಷ್ಟೋ ವಾರಗಟ್ಟಲೆ ನಾವು ಪ್ರೊಲಾಂಗ್ ಮಾಡ್ತಾ ಇರ್ತಿದ್ವಲ್ವ, ಅದೇ ಧ್ಯಾನ ಮಾಡಿದಾಗ ಏನಾಗುತ್ತೆ, ನಮ್ಮಲ್ಲಿ ಆ ಕ್ಷಮಿಸೋ ಗುಣ ನಮಗೆ ಶುರುವಾಗ್ತಾ ಬರುತ್ತೆ. ಎಲ್ಲರನ್ನ ಬೇಗ ನಾವು ಕ್ಷಮಿಸೋಕೆ ಶುರು ಮಾಡ್ತೀವಿ. ಈವನ್ ಕ್ಷಮಿಸ್ಬೇಕು ಅಂತ ಮನಸ್ಸು ಮಾಡೋಕ್ಕೂ ಕೂಡ ಎಷ್ಟೋ ಜ್ಞಾನ ನಮಗೆ ಅವಶ್ಯಕತೆ ಇರುತ್ತೆ. ನಮ್ಮ ಸ್ಥಿತಿಯನ್ನು ನಾವು ಹೆಚ್ಚಿಸ್ಕೊಂಡಾಗ ಮಾತ್ರ, ಅತಿ ಹೆಚ್ಚು ಧ್ಯಾನ ಸಾಧನೆ ಮಾಡಿದಾಗ ಮಾತ್ರ ನಮಗೆ ಒಬ್ಬರನ್ನ ಕ್ಷಮಿಸ್ಬೇಕು ಅನ್ನೋ ಮನಸ್ಥಿತಿ ಬರುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ ಗೊತ್ತಾ, ಅದೇ ದ್ವೇಷವನ್ನು ನಾವು ಒಳಗಡೆ ಇಟ್ಕೊಳ್ತಾ ಹೋಗ್ತೀವಿ. ಅದೇ ಹೇಟ್ರೆಡಿಂದ ಆ ಈಗೋ ಅನ್ಬೋದು, ಪೇನ್ ಅನ್ಬೋದು, ಈ ಮಾಯೆ, ಇವೆಲ್ಲ ಮಾಯೆ ಅಲ್ವಾ, ಈ ಭೂಲೋಕದಲ್ಲಿ ಅಷ್ಟೇ ಇರುತ್ತಂತೆ. ಸತ್ಯವನ್ನು ನಾವು ತಿಳಿತಾ ಹೋಗ್ತೀವಿ.
ಇದೆಲ್ಲನೂ ಮಾಯೆ, ಇದರ ಮೀರಿ ನಾವು ಅವರನ್ನು ಕ್ಷಮಿಸಬೇಕು, ಅದು ನನಗೋಸ್ಕರ, ನನ್ನ ನೆಮ್ಮದಿಗೋಸ್ಕರ ಅಂತ ಆ ಸ್ಥಿತಿ ನಮ್ಮಲ್ಲಿ ಬೆಳೀತಾ ಹೋಗುತ್ತೆ. ಇದರಿಂದನೇ ನಾವು ನಮ್ಮ ಜೀವನದಲ್ಲಿ ನೆಮ್ಮದಿಯಾಗಿರೋಕ್ಕೆ ಸಾಧ್ಯ. ಸ್ನೇಹಿತರೆ, ನೀವು ಜಸ್ಟ್ ಅಬ್ಸರ್ವ್ ಮಾಡ್ಕೊಳ್ಳಿ, ಯಾವಾಗ ಯಾರಾದರೂ ನಿಮ್ಮನ್ನು ಹರ್ಟ್ ಮಾಡಿದಾಗ, ನೀವು ತುಂಬ ಪೇನಲ್ಲಿದ್ದಾಗ, ಸಿಟ್ಟು ದ್ವೇಷದಲ್ಲಿದ್ದಾಗ ನೀವು ನೆಮ್ಮದಿಯಿಂದ ಇರೋಕ್ಕಾಗತ್ತಾ? ಖಂಡಿತವಾಗ್ಲೂ ಇಲ್ಲ, ನಿದ್ದೆ ಬರಲ್ಲ ರಾತ್ರಿ. Yes sir no? ಆದರೆ ಧ್ಯಾನ ಮಾಡಿದಾಗ ಏನಾಗುತ್ತೆ, ನಾವು ಒಬ್ಬರನ್ನು ಕ್ಷಮಿಸೋ ಸ್ಥಿತಿಗೆ ನಾವು ತಲುಪ್ತಾ ಹೋಗ್ತೀವಿ. ಅದು ಅ ಗ್ರೇಟೆಸ್ಟ್ ಅಚೀವ್ಮೆಂಟ್ ನಮ್ಮ ಈ ಸ್ಪಿರಿಚುವಲ್ ಜರ್ನಿ. ಆವಾಗ ನಾವು ಒಬ್ಬರನ್ನು ಕ್ಷಮಿಸೋಕೆ ಶುರು ಮಾಡ್ತೀವಲ್ವ, ಆಗ ಅವರನ್ನು ಯಾವುದೇ ಷರತ್ತುಗಳಿಲ್ಲಾರ್ದೆ ನಿಧಾನವಾಗಿ ಅವ್ರು ಹೇಗಿದ್ದಾರೋ ಹಾಗೆ ಅವರನ್ನು ಆ್ಯಕ್ಸೆಪ್ಟ್ ಮಾಡ್ತಾ ಹೋಗ್ತೀವಿ. ಇದು ಕೂಡ ಧ್ಯಾನ ಮಾಡಿದಾಗ ನಾವು ಆಧ್ಯಾತ್ಮಿಕವಾಗಿ ಉನ್ನತಿಯನ್ನು ತಗೊಳ್ತಾ ಇದ್ದೀವಿ ಅಂತಂದರೆ ಇದು ಕೂಡ ಒಂದು ಗ್ರೇಟ್ ಕ್ವಾಲಿಟಿ. ಏನು ಮಾಡ್ತೀವಿ ಲೈಫಲ್ಲಿ ಎಲ್ಲ ಸಿಚುವೇಶನ್ಸನ್ನು, ಈ ಪ್ರತಿಯೊಬ್ಬ ವ್ಯಕ್ತಿಗಳನ್ನು, ಸ್ಥಿತಿಗಳನ್ನು, ಎಲ್ಲರನ್ನ ಹೇಗಿದ್ದಾರೋ ಹಾಗೆ ನಾವು ಒಪ್ಕೊಳ್ತಾ ಹೋಗ್ತೀವಿ, ಆ್ಯಕ್ಸೆಪ್ಟ್ ಮಾಡ್ತಾ ಹೋಗ್ತೀವಿ. ನಾವು ಸತ್ಯವನ್ನು ತಿಳಿತೀವಲ್ವ, ನಾವು ಯಾರನ್ನೂ ಕೂಡ ಬದಲಾಯಿಸೋಕ್ಕೆ ಸಾಧ್ಯ ಇಲ್ಲ. ಆದರೆ ಜಾಣತನ ಏನು ಅಂದರೆ ಯಾರು ಹೆಂಗಿದಾರೋ ಅವರನ್ನು ಹಾಗೆ ಒಪ್ಕೊಳ್ಳೋದು ಅನ್ನೋ ಈ ಜ್ಞಾನವನ್ನು ಪಡೆದು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ತಾ ಇರ್ತೀವಿ. ಸೊ ಇಲ್ಲಿ ಓಕೆ, 100% ನಾನು ಎಲ್ಲರನ್ನೂ ಒಪ್ಕೊತಾ ಇದ್ದೀನಿ, ನಾನು 100% ಎಲ್ಲರನ್ನ ಕ್ಷಮಿಸ್ತಾ ಇದ್ದೀನಿ ಅಂತಲ್ಲ, ಸ್ಮಾಲ್ ಸ್ಟೆಪ್ಸ್ ಅಲ್ವಾ. ಈವನ್ 1%, 5% ನೀವು ನಿನ್ನೆಕ್ಕಿಂತ ಇವತ್ತು ನೀವು ಇನ್ನೂ ಸ್ವಲ್ಪ ಬೇಗ ಆ್ಯಕ್ಸೆಪ್ಟ್ ಮಾಡ್ತಾ ಇದ್ದೀರಾ, ಕ್ಷಮಿಸ್ತಾ ಇದ್ದೀರಾ ಅಂತಂದರೆ ಅದು ಕೂಡ the great improvement ಅಲ್ವಾ. ಇವಾಗ ಒಂದು ಪರ್ವತ ಇರುತ್ತೆ, ಪರ್ವತ ನಾವು ಒಂದೇ ಒಂದೇ ಸ್ಟೆಪ್ಪಲ್ಲಿ ಹತ್ತು ಬಿಡ್ತೀವ? ಇಲ್ಲ ಅಲ್ವಾ. ಒಂದೊಂದೇ ಹೆಜ್ಜೆ ಇಟ್ಕೊಂಡು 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 ಆ ಜರ್ನಿ ಅಲ್ವಾ, ಆ ಜರ್ನಿ is very important. ಆ ಜರ್ನಿಯನ್ನು ನೀವು ಸ್ಟಾರ್ಟ್ ಮಾಡಿದ್ರಲ್ವ, ನೀವು ಪರ್ವತದ ತುದಿಗೆ ಹೋಗಿ ನಿಂದ್ರಕ್ಕೆ ಸಾಧ್ಯ. ಅದೇ ರೀತಿಯಾಗಿ ಈ ಆಧ್ಯಾತ್ಮಿಕ ಪಯಣನೂ ಕೂಡ ಒಂದೊಂದು ಹೆಜ್ಜೆಯನ್ನು ಇಡ್ತಾ ಇಡ್ತಾ ಜ್ಞಾನವನ್ನು ಪಡಿತಾ ನಿಮ್ಮನ್ನು ನೀವು ಬದಲಾಯಿಸ್ಕೊಳ್ತಾ ಹೋದಾಗ ಏನು ಮಾಡ್ತೀವಿ ನಾವು, ಆ ಎನ್ಲೈಟ್ಮೆಂಟ್ ಅನ್ನೋ ಆ ಹಾದಿಯಲ್ಲಿ ನಾವು ಪಯಣ ಮಾಡೋಕ್ಕೆ ಶುರು ಮಾಡಿ. ಆ್ಯಂಡ್ ನೀವು ಅಬ್ಸರ್ವ್ ಮಾಡಿ, ನೀವು ಧ್ಯಾನ ಮಾಡೋಕ್ಕಿಂತ ಮುಂಚೆ ಜೀವನ ಅಂದ್ರೇ ಅಬ್ಬಾ ಏನು ಕಷ್ಟನಪ್ಪ, ಒಂದಾದ್ಮೇಲೆ ಒಂದು ಕಷ್ಟ, ಆ ಕಂಪ್ಲೇಂಟ್ಸ್ ಈ ಕಂಪ್ಲೇಂಟ್ಸ್, ಅದು ಸರಿ ಇಲ್ಲ ಇದು ಸರಿ ಇಲ್ಲ, ಇದೇ ಮಾಡ್ತಾ ಇರ್ತಿದ್ವಲ್ವ.
ಡಿಸ್ಸ್ಯಾಟಿಸ್ಫ್ಯಾಕ್ಷನ್. ಆದರೆ ನೀವು ನೋಡಿ, ನೀವು ಧ್ಯಾನ ಮಾಡ್ತಾ ಮಾಡ್ತಾ ಜೀವನವನ್ನು ನೋಡೋ ಆ ದೃಷ್ಟಿಕೋನನೇ ಬದಲಾಗ್ತಾ ಹೋಗುತ್ತೆ ಅಲ್ವಾ? ಮುಂಚೆ ಯಾವುದು ನಿಮಗೆ ಇಲ್ಲ ಅಂತ ನೀವು ಕೊರತೆ ಅಂತ ಭಾವಿಸ್ತಾ ಇರ್ತಿದ್ರಲ್ವಾ, ಇವಾಗ ನೀವು ಒಂದು ಬಿಗ್ಗರ್ I, bigger ಪರ್ಸೆಪ್ಷನಲ್ಲಿ ನೋಡಿದಾಗ ಈಗ ನಿಮ್ಮ ಲೈಫಲ್ಲಿ ಏನಿದೆನೋ ಅದೇ the best ಇದೆ, ಯಾವ ವಿಷಯ ಆಗಲಿಲ್ವೋ ಅದು ಒಳಿತಕ್ಕೆ ಆಗಲಿಲ್ಲ ಅನ್ನೋ ನಿಮ್ಮ ದೃಷ್ಟಿಕೋನನೇ ಬದಲಾಗ್ತಾ ಹೋಗುತ್ತೆ. ಮುಂಚೆ ಮಟೀರಿಯಲಿಸ್ಟಿಕ್ ನೀವು ಎಷ್ಟು ಅದು ಬೇಕು ಇದು ಬೇಕು ಅಂತ ನೀವೆಷ್ಟು ತಪನೆ ಮಾಡ್ತಾ ಇದ್ರಲ್ವ, ಧ್ಯಾನ ಮಾಡ್ತಾ ಮಾಡ್ತಾ ನಿಜವಾದ ಆಸ್ತಿ ಏನು, ಆ ಮೌಲ್ಯಗಳೇನು, ಎಲ್ಲದಕ್ಕಿಂತ ಅತಿ ಮುಖ್ಯವಾಗಿದ್ದು ನೆಮ್ಮದಿ ಅಲ್ವಾ? ಹಾಗೆ ನಮ್ಮ ಲೈಫ್ ಪರ್ಪಸ್ ಏನು, ಹೀಗೆ ನಿಮ್ಮ ಜೀವನದ ದೃಷ್ಟಿಕೋನನೇ ಬದಲಾಗ್ತಾ ಹೋಗುತ್ತೆ. ನೀವು ಅಬ್ಸರ್ವ್ ಮಾಡಿ, ಒಂದು ನೀವು ಧ್ಯಾನಕ್ಕಿಂತ ಬರೋಕ್ಕಿಂತ ಮುಂಚೆ ಹೇಗೆ ಏನು ಅಂತ ಯೋಚನೆ ಮಾಡ್ತಾಯಿದ್ರಿ, ಇವಾಗ ಹೇಗಿದ್ದೀರಾ? ತುಂಬ ಜನ ನಾನು ನೋಡಿದ್ದೀನಿ, ಧ್ಯಾನ ಮಾಡಿದ್ಮೇಲೆ ಧ್ಯಾನ ಮಾಡ್ತಾ ಇರ್ತಾರೆ, ಅವ್ರ ಲೈಫ್ ಸರ್ಕಮ್ಸ್ಟೆನ್ಸಸ್ ಏನೂ ಬದಲಾಗಿರೋದಿಲ್ಲ, ಸೇಮ್ ಇರುತ್ತೆ. ಆದರೂ ಕೂಡ ಅವರ ಜೀವನ ಎಷ್ಟು ಅದ್ಭುತವಾಗಿದೆ ಅನ್ಸೋಕೆ ಶುರುವಾಗ್ತಾ ಹೋಗುತ್ತೆ. ಎಲ್ಲ ಭಯಗಳು, ಇನ್ಸೆಕ್ಯೂರಿಟೀಸು, ಎಮೋಷನ್ಸ್ ಎಲ್ಲವನ್ನ ನಿಧಾನವಾಗಿ ಒಂದೊಂದೇ ನಾವು ರಿಲೀಸ್ ಮಾಡ್ಕೊತಾ ಬರ್ತೀವಲ್ವ, ಗೊತ್ತಿಲ್ಲಾರ್ದೇ ನೀವು ಇಂಡಿಪೆಂಡೆಂಟ್ ಆಗೋಕ್ಕೆ ಶುರು ಮಾಡ್ತೀರಾ. ಆ್ಯಂಡ್ ಸ್ಟ್ರಾಂಗ್ ಆಗಿ ಏನೇ ಬಂದರೂ ಹೆದರದೆ ಮುಂದೆ ನೀವು ಹೋಗೋಕ್ಕೆ ಟ್ರೈ ಮಾಡ್ತೀರಾ. ಗೊತ್ತಿಲ್ಲಾರ್ದೆ ನಿಮ್ಮೊಳಗಡೆ ಆ ಧೈರ್ಯ ನೀವು ವಿಟ್ನೆಸ್ ಮಾಡ್ತಾ ಹೋಗ್ತೀರಾ, ಫಿಯರ್ಲೆಸ್ ಆಗ್ತೀರಾ, ಇಂಡಿಪೆಂಡೆಂಟ್ ಆಗ್ತೀರಾ, ಸ್ಟ್ರಾಂಗ್ ಆಗ್ತೀರಾ. ಓಕೆ, ಆ್ಯಂಡ್ ಯಾರು ಏನೇ ಅಂದರೂ ಕೂಡ ನೀವು ತಲೆ ಕೆಡಿಸ್ಕೊಳ್ದೇ ಇರೋ ಆ ಸ್ಥಿತಿಗೆ ಹೋಗ್ಬಿಡ್ತೀರ. ಮುಂಚೆ ಯಾರೋ ಒಬ್ರು ಏನೋ ಒಂದು ಮಾತಂದ್ರೂ ನಿಮಗೆ ತಡೆಯೋಕ್ಕಾಗದೇ ಇರೋದು, ಈಗ ಯಾರು ಏನೇ ಅಂದ್ರೂ ಕೂಡ ಅದನ್ನು ಆ್ಯಕ್ಸೆಪ್ಟ್ ಮಾಡದೆ ಇನ್ನೂ ಸ್ಟ್ರಾಂಗಾಗಿ ಆಗ್ತಾ ಹೋಗ್ತೀರ. ಇದು ಕೂಡ the greatest progress ನಿಮ್ಮ ಸ್ಪಿರಿಚುವಲ್ ಜರ್ನಿಯಲ್ಲಿ. ನೀವು ನಿಮ್ಮ ಲೈಫಲ್ಲಿ ನಿಮಗೆ ಮ್ಯಾಚ್ ಆಗೋ, ನಿಮ್ಮ ಆಲೋಚನೆಗೆ ಮ್ಯಾಚ್ ಆಗೋ, ನಿಮ್ಮ ಎನರ್ಜಿಗೆ ಮ್ಯಾಚ್ ಆಗೋ, ಪಾಸಿಟಿವ್ ಆಗಿ ನಿಮಗೆ ಸಹಾಯ ಮಾಡೋ ವ್ಯಕ್ತಿಗಳೇ ನಿಮ್ಮ ಲೈಫಲ್ಲಿ ನೀವು ಅಟ್ರ್ಯಾಕ್ಟ್ ಮಾಡ್ತಾ ಹೋಗ್ತೀರಾ. ಮುಂಚೆ ಏನಾಗ್ತಾ ಇರುತ್ತೆ, ನಿಮಗೆ ಮೇ ಬಿ ಫ್ರೆಂಡ್ಸೇ ಇಲ್ಲದೆ ಇರ್ಬೋದು, ಅಥವಾ ತುಂಬ ನಿಮಗೆ ನೋವು ಕೊಡೋರೆ ನಿಮ್ಮ ಲೈಫಲ್ಲಿ ಇರ್ತಾರೆ. ಆದರೆ ಧ್ಯಾನ ಮಾಡ್ತಾ ಮಾಡ್ತಾ ಒಳ್ಳೆ ಫ್ರೆಂಡ್ಸ್ ನಿಮಗೆ ಮೀಟ್ ಮಾಡ್ತೀರಾ, ಆ್ಯಂಡ್ ಒಳ್ಳೆ ಸಾಂಗತ್ಯ ನಿಮಗೆ ಸಿಗ್ತಾ ಹೋಗುತ್ತೆ, ಆ್ಯಂಡ್ ರೈಟ್ ಟೈಮಲ್ಲಿ ರೈಟ್ ಗೈಡೆನ್ಸ್ ನಿಮಗೆ ಸಿಗ್ತಾ ಹೋಗುತ್ತೆ. ಓಕೆ, ಸೊ ನೀವು ಜಸ್ಟ್ ಅಂದ್ಕೊಂಡ್ರೆ ಸಾಕು, ನನಗೆ ಇವಾಗ ಈ ಸಿಚುವೇಷನಲ್ಲಿ ನಾನು ಏನು ಮಾಡಬೇಕು ಅಂತ ಒಂದು ಸ್ವಲ್ಪ ಒಂದು ಥಾಟ್ ರಿಲೀಸ್ ಮಾಡಿದ್ರೂ ಸಾಕು, ನಿಮಗೆ ಬೇಕಾದ ನಿಮ್ಮ ಗೈಡೆನ್ಸ್ ನಿಮ್ಮ ಮುಂದೆನೇ ಯೂನಿವರ್ಸ್ ನಿಮಗೆ ಕೊಡ್ತಾ ಹೋಗುತ್ತೆ. ಒಂದು the great learning ನಿಮ್ಮಲ್ಲಿ ಏನಾಗುತ್ತೆ ಅಂತಂದರೆ, ಏನು ನಡೀತಾ ಇದೆ ನಿಮ್ಮ ಲೈಫಲ್ಲಿ ಅದೆಲ್ಲವೂ ಕೂಡ ನಿಮ್ಮ ಕಾರ್ಮಿಕ್ ರಿಲೇಷನ್ಸ್ ಅಂತ ಗೊತ್ತಾಗುತ್ತೆ. ಸೊ ಪ್ರತಿಯೊಂದು ಕೂಡ ನೀವೇನು ಅನುಭವಿಸ್ತಾ ಇದ್ದೀರಾ, ನಿಮ್ಗೇನು ಗುಡ್ ಇದೆ, ಏನು ಪ್ಲಸ್ ಇದೆ, ಏನು ಮೈನಸ್ ಇದೆ, ಇದೆಲ್ಲವೂ ಕೂಡ ಹಿಂದೆ ಮಾಡಿರೋ ಕರ್ಮದ ಫಲ ಅಂತ ನಿಮಗೆ ರಿಯಲೈಸ್ ಆಗ್ತಾ ಹೋಗುತ್ತೆ. ಯಾವಾಗ ನಿಮಗೆ ರಿಯಲೈಸ್ ಆಗ್ತಾ ಹೋಗುತ್ತಲ್ವ, ಆಗ ನಿಮ್ಮ ಈ ಜೀವನವನ್ನು ನೀವು ಒಪ್ಕೊಳ್ಳೋಕ್ಕೆ ಶುರು ಮಾಡ್ತೀರಾ. ಆ್ಯಂಡ್ ನಿಮಗೆ ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ, ಯಾರೂ ಹೇಳೋದು ಬೇಕಿಲ್ಲ. ಏನೋ ಒಂದು ಆಗುತ್ತೆ ಲೈಫಲ್ಲಿ, ಏನೋ ಒಂದು ಇನ್ಸಿಡೆಂಟ್ ಆಗುತ್ತೆ. ಮುಂಚೆ ಆದರೆ ಏನು ಮಾಡ್ತಾಯಿದ್ರಿ, ಬ್ಲೇಮ್ ಮಾಡ್ತಾಯಿದ್ರಿ, ಸಿಟ್ಟು, ಬೈಯೋದು ಎಲ್ಲ ಮಾಡ್ತಾಯಿದ್ರಲ್ವ. ಈಗ ಆಟೋಮೆಟಿಕ್ಕಾಗಿ ನಿಮ್ಮಲ್ಲೇ ಶಿಫ್ಟ್ ಆಗಿಬಿಟ್ಟಿರುತ್ತೆ, ನಿಮ್ಮಲ್ಲೇ ಶಿಫ್ಟ್ ಆಗಿಬಿಟ್ಟಿರುತ್ತೆ. ಓ, ಇದೆಲ್ಲನೂ ಕೂಡ ನಾನೇ ಮಾಡ್ಕೊಂಡಿದ್ದು, ಇದೆಲ್ಲನೂ ಕೂಡ ನನ್ನ ಲೈಫ್ ಡಿಸೈನ್. ಈ ಅವೇರ್ನೆಸ್ ಬಂದಾಗ ಏನಾಗುತ್ತೆ ಗೊತ್ತಾ, ನಿಮ್ಮ ಲೈಫಲ್ಲಿ ಸಫರಿಂಗ್ ಕಮ್ಮಿ ಆಗ್ತಾ ಬರುತ್ತೆ. ಸೊ ಕರ್ಮ ಇರುತ್ತೆ, ಪೇನ್ ಇರುತ್ತೆ, ಆದರೆ ಸಫರಿಂಗ್ ಕಮ್ಮಿ ಆಗುತ್ತೆ. ನೀವು ಸಫರ್ ಆಗೋಕ್ಕೆ ಚೂಸ್ ಮಾಡೋದಿಲ್ಲ. ಯಾವಾಗ ಎಲ್ಲಿ ಸಫರಿಂಗ್ ಇರೋದಿಲ್ವಲ್ಲ ಅಲ್ಲಿ ಕರ್ಮ ಇನ್ನು ಅದರ ಪ್ರಭಾವ ಅತಿ ಕಮ್ಮಿ ಆಗ್ತಾ ಬರುತ್ತೆ. ಆ್ಯಂಡ್ ನೀವು ಯಾವ ಸ್ಥಿತಿಗೆ ಬಂದ್ಬಿಡ್ತೀರಾ ಅಂತ ಆಲೋಚನೆ ಬಂದರೂ, ಆಲೋಚನೆ ಬರದೇ ಇದ್ರೂ ಕೂಡ ನಿಮ್ಮಲ್ಲಿ ಒಂದು ಅವೇರ್ನೆಸ್ ಬೆಳೀತಾ ಹೋಗುತ್ತೆ. ಈ ಕ್ಷಣ ಒಂದು ಅವೇರ್ನೆಸ್ ಸ್ಟೇಟಲ್ಲಿ ಇರ್ತೀರ. ಆ್ಯಂಡ್ ನಿಮ್ಮಲ್ಲಿ ಆ ವಾಚ್ಮೆನ್ ಜಾಗೃತಿ ಆಗ್ಬಿಡ್ತಾನೆ. ಪ್ರತಿ ಕೆಲಸ ಮಾಡಬೇಕಾದ್ರೂ ಕೂಡ ನಿಮ್ಮಲ್ಲೇ ಅದು ಬರ್ತಾ ಹೋಗ್ತಾರೆ, ಏನು ಇಷ್ಟು ಯೋಚನೆ ಮಾಡ್ತಾ ಇದ್ದೀನಿ, ಅರೆ ನಾನು ಯಾಕೆ ಇಷ್ಟು ದುಃಖವನ್ನು ಅನುಭವಿಸ್ತಾ ಇದ್ದೀನಿ, ಇದೆಲ್ಲ ನನಗೆ ಅವಶ್ಯಕತೆ ಇಲ್ಲ. ಹೀಗೆ ನಿಮ್ಮನ್ನು ನೀವು ಬದಲಾಯಿಸ್ಕೊಳ್ಳೋ ಎಲ್ಲ ಸಹಕಾರ ನಿಮ್ಮಿಂದನೇ ನಿಮಗೆ ಸಿಗ್ತಾ ಹೋಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮಲ್ಲಿ ಒಂದು ಕಾಮ್ನೆಸ್ ಬೆಳೀತಾ ಹೋಗುತ್ತೆ, ಇನ್ನೂ ಒಂದು ಪ್ರಶಾಂತತೆ. ಯಾವ ಡಿಸ್ಟರ್ಬೆನ್ಸ್ ಇದ್ರೂ ಕೂಡ ನಿಮ್ಮ ಎಮೋಷನ್ಸ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳೋ ಸ್ಥಿತಿಯಲ್ಲಿ ನೀವು ಬರ್ತಾ ಹೋಗ್ತೀರಾ ಅಲ್ವಾ. ಸೊ ಆ್ಯಂಡ್ ಯಾವಾಗ ನಾವು ನಮ್ಮ ಎಮೋಷನ್ಸ್ನ ಬ್ಯಾಲೆನ್ಸ್ ಮಾಡ್ಕೊಂಡಿರ್ತೀವೋ, ಒಂದು ಕಾಮ್ ಸ್ಟೇಟಲ್ಲಿ ಇರ್ತೀವಲ್ವ, ಅವಾಗ ಏನಾಗುತ್ತೆ, ಜೀವನ ಆನಂದಮಯವಾಗಿರುತ್ತೆ ಅಲ್ವಾ. ಸೊ ಯಾವುದೋ ಒಂದು ಇನ್ಸಿಡೆಂಟಿಂದ, ಯಾವುದೋ ಒಂದು ಕಂಪ್ಯಾರಿಸನಿಂದ ನೀವು ಸ್ಪಿರಿಚುವಲಿ ಮುಂದೆ ಹೋಗ್ತಾ ಇಲ್ಲ ಅಂತ ಅನ್ಕೋಬೇಡಿ. ಏನಂತ ಹೇಳ್ತಾರೆ ಗೊತ್ತಾ, ಈ ಸ್ಪಿರಿಚುವಲ್ ಲೈಫಲ್ಲಿ ಡಿಮೋಷನ್ ಇರೋದಿಲ್ಲ, ಎಲ್ಲ ಅಸೆನ್ಷನ್ ಇರುತ್ತೆ, ಎಲ್ಲ ನಮ್ಮ ಉನ್ನತಿ ಕಡೆಗೆ ನಾವು ಹೋಗ್ತಾ ಇರ್ತೀವಿ ಅಲ್ವಾ. ಇವಾಗ ಸೆಕೆಂಡ್ ಸ್ಟ್ಯಾಂಡರ್ಡ್ ನಾನು ಓದ್ತಾ ಇದ್ದೀನಿ, okay, so maybe second standard ನಾನು ಓದ್ತಾ ಇದ್ದೀನಿ, 6 ಸಬ್ಜೆಕ್ಟ್ಸಲ್ಲಿ 2 ಸಬ್ಜೆಕ್ಟ್ಸ್ ಅಷ್ಟೇ ಪಾಸ್ ಆಗಿದ್ದೀನಿ, 4 ಸಬ್ಜೆಕ್ಟ್ ನಾನು ಫೇಲ್ ಆಗಿದ್ದೀನಿ. ಅದರ ಅರ್ಥ ನಾನು ಫೇಲ್ ಆಗಿದ್ದೀನಿ ಅಂತಲ್ಲ, ಅಟ್ಲೀಸ್ಟ್ ನಾನು 2 ಸಬ್ಜೆಕ್ಟ್ನ ಕಲ್ತಿದ್ದೀನಲ್ವ, 2 ಸಬ್ಜೆಕ್ಟ್ನ ಪಾಸ್ ಆಗಿದ್ದೀನಲ್ವ. ಸೊ ಫಸ್ಟ್ ಸ್ಟ್ಯಾಂಡರ್ಡ್ಗಿಂತ ನಾನು ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ ಕಂಪೇರ್ ಮಾಡಿಕೊಂಡ್ರೆ ಅಲ್ಲಿ ಏನೋ ಒಂದು ಕಲ್ತಿದ್ದೀನಲ್ವ. ಅದೇ ರೀತಿಯಾಗಿ ಆತ್ಮಕ್ಕೆ ಉನ್ನತಿ ಮಾತ್ರ ಇರುತ್ತೆ, ಬ್ಯಾಕ್ವರ್ಡ್ ಗೋಯಿಂಗ್ ಇರೋದಿಲ್ಲ. ಏನೋ ತಿಳಿದು ಅತಿ ದೊಡ್ಡ ಕರ್ಮ ಮಾಡಿದಾಗ ಮಾತ್ರ ನಾವು ಹಿಂದ್ಗಡೆ ಹೋಗ್ತಾ ಇರ್ತೀವಿ. ತುಂಬ ಜನಕ್ಕೆ ಡೌಟ್ ಇರುತ್ತಲ್ವ, ಅರೆ ನಾನು ಮೆಡಿಟೇಷನ್ ಮಾಡ್ತಾ ಇದ್ದೀನಿ, ನನಗೆ ಮೆಡಿಟೇಷನ್ ಚೆನ್ನಾಗಿ ಅನ್ನಿಸ್ತಾ ಇಲ್ಲ, ಮೇ ಬಿ ನಾನು ಹಿಂದೆ ಉಳಿದು ಬಿಟ್ನಾ ಅಂತ. ಸೊ ಆ ಥರ ಏನೂ ಇರೋದಿಲ್ಲ, ಆತ್ಮಕ್ಕೆ ಉನ್ನತಿ ಮಾತ್ರ ಇರುತ್ತೆ. ನೀವು ಎಷ್ಟೋ ವರ್ಷದಿಂದ ಮೆಡಿಟೇಷನ್ ಮಾಡ್ತಾ ಇದ್ದೀರಂತಂದರೆ ನೀವು ಆ ಉನ್ನತಿಯ ಹಾದಿಯಲ್ಲೇ ಹೋಗ್ತಾ ಇರ್ತೀರ. ಓಕೆ, ಸೊ ಪ್ರತಿಯೊಬ್ಬರು ಧ್ಯಾನ ಸಾಧನೆ ಮಾಡಿ, ನಿಮ್ಮ ಜೀವನದ ಉದ್ದೇಶದ ಕಡೆ ನಿಮ್ಮ ಪಯಣ ಬೆಳೆಸಿ ಅಂತ ಹೇಳ್ತಾ, ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ ಇದೆ. ಸೊ ಇದೇ ಸೋಮವಾರದಿಂದ ನಾವು 16 ದಿನದ ಏಂಜಲ್ ಮೆಡಿಟೇಷನನ್ನು, ಆ ಪ್ರೋಗ್ರಾಮನ್ನು ಕಂಡಕ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ಕೂಡ it's a free program. So ನಾವು ಎಷ್ಟೋ ವರ್ಕ್ಶಾಪ್ಸನ್ನು, ಎಷ್ಟೋ ಪ್ರೋಗ್ರಾಮ್ಸನ್ನು ಮಾಡ್ತಾ ಇದ್ದೀವಿ, ಅದಕ್ಕೆ ನಾವು ಯಾವುದು ಚಾರ್ಜನ್ನು ತೊಗೊಳಲ್ಲ. ಇದು 16 ಡೇಸ್ ಪ್ರೋಗ್ರಾಮ್. ಸೊ ಈ 16 ದಿನದಲ್ಲಿ ಏಂಜಲ್ಸ್ ಯಾರು, ಏಂಜಲ್ಸ್ ಕನೆಕ್ಟ್ ಆದಾಗ ನಿಮಗೆ ಹೇಗೆ ಅನುಭವ ಆಗುತ್ತೆ, ಏಂಜಲ್ಸ್ ಜೊತೆ ಹೇಗೆ ಹೆಲ್ಪ್ ತೊಗೊಳೋದು, ಮ್ಯಾನಿಫೆಸ್ಟೇಷನ್ಸ್ ಹೇಗೆ ಮಾಡ್ಕೊಳ್ಳೋದು, ನಮ್ಮ ಗಾರ್ಡಿಯನ್ ಏಂಜಲ್ಸ್ ಜೊತೆ ಹೇಗೆ ಕನೆಕ್ಟ್ ಆಗೋದು, ಹೀಗೆ ಧ್ಯಾನದಲ್ಲಿ ಏಂಜಲ್ಸ್ ಜೊತೆ ಯಾವ ಥರ ಕನೆಕ್ಟ್ ಆಗೋದು, ಬೇರೆ ಬೇರೆ ಏಂಜಲ್ಸ್ ಯಾರ್ಯಾರು, ಹೀಗೆ ಎಷ್ಟೋ ವಿಷಯಗಳನ್ನು ನಾವು ತಿಳ್ಕೊಳ್ತಾ ಧ್ಯಾನವನ್ನು ನಾವು ಈ 16 ದಿನಗಳ ಕಾಲ ಮಾಡೋಣ. ಸೊ ನೈಟ್ ಇರುತ್ತೆ as usual 9 or 9:30. So ನೀವು ಆಲ್ರೆಡಿ Spiritual Seed Tribe ಈ ವಾಟ್ಸಪ್ ಗ್ರೂಪಲ್ಲಿದ್ದರೆ ಮತ್ತೆ ಜಾಯ್ನ್ ಆಗೋದು ಬೇಕಿಲ್ಲ. ಅಥವಾ ಹೊಸಬ್ರು ಯಾರಾದರೂ ಲೈವಲ್ಲಿ ನಾನು ಅಟೆಂಡ್ ಮಾಡಬೇಕು ಝೂಮಲ್ಲಿ ಅಂತಂದರೆ ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರೋ ವಾಟ್ಸಪ್ ಲಿಂಕನ್ನು ನೀವು ಕ್ಲಿಕ್ ಮಾಡಿದ್ರೆ ನಮ್ಮ ವಾಟ್ಸಪ್ ಗ್ರೂಪ್ಗೆ ನೀವು ಜಾಯ್ನ್ ಆಗಿಬಿಡ್ತೀರಾ. ಸೊ ಅಲ್ಲಿ ಡೈಲಿ ನಿಮಗೆ ಝೂಮ್ ಲಿಂಕ್ ಸಿಗ್ತಾ ಹೋಗುತ್ತೆ. ಸೊ ಲೈವಲ್ಲಿ ನೀವೇನಾದರೂ ನನ್ನ ಜೊತೆ ಇಂಟ್ರಾಕ್ಷನ್ ಮಾಡ್ಬೋದು, ಲೈವ್ ಮೆಡಿಟೇಷನ್ಸ್ಗೆ ನೀವು ಝೂಮಲ್ಲಿ ಜಾಯ್ನ್ ಆಗ್ಬೋದು. ಆ್ಯಂಡ್ ಅದು ಕೂಡ ಯೂಟ್ಯೂಬಲ್ಲಿ ಲೈವ್ ಇರುತ್ತೆ. Yes, so I am very excited for this angel workshop. So ತಪ್ಪದೆ ಮಂಡೆಯಿಂದ 16 ಡೇಸ್ ನಾವು ಮೀಟ್ ಆಗೋಣ, ಎಲ್ಲರೂ ಜಾಯ್ನ್ ಆಗಿ ಅಂತ ಹೇಳ್ತಾ thank you so much for watching.